ಸಿನಿಮಾ ಅನ್ನೋದು ನಿರ್ದೇಶಕನ ಮೀಡಿಯಾ, ರೈಟರ್ ಮೀಡಿಯಾ. ಕಂಟೆಂಟ್ ಚೆನ್ನಾಗಿದ್ರೆ ಎಂಥ ಸಿನಿಮಾ ಬೇಕಾದ್ರೂ ಗೆಲ್ಲಿಸ್ಬೋದು. ನಮ್ಮ ಕನ್ನಡ ಆಡಿಯನ್ಸ್ ಖಂಡಿತ ಆ ಥರ ಸಿನಿಮಾಗಳನ್ನು ಒಪ್ಕೊಂಡಿದ್ದಾರೆ, ಗೆಲ್ಲಿಸಿದ್ದಾರೆ. ಈಗ ಅದೇ ನಿಟ್ಟಿನಲ್ಲಿ ಒಂದು ಸಿನಿಮಾ ಬರ್ತಾ ಇದೆ. ಶುಕ್ರವಾರ ಅಂದರೆ ಸಿನಿಮಾ ಸುದ್ದಿ, ಶುಕ್ರವಾರ ಅಂದರೆ ಸಿನಿಮಾ ವಿಚಾರ. ಆದರೆ ಈ ಶುಕ್ರವಾರ ಇರೋದು ರತ್ನ ವಿಚಾರ. ರತ್ನ ಅಂದ ತಕ್ಷಣ ನಮಗೆ ನೆನಪಾಗೋದು ಬಾಸ್ ಕರುಣಾಡ ರತ್ನ, ಕರುನಾಡ ರತ್ನ. ಸೊ ಅವ್ರಿಗೆ ರಿಲೇಟೆಡ್ ರಿಲೇಟೆಡ್ ಆಗಿ ಒಂದು ಸಿನಿಮಾ ಬರ್ತಾ ಇದೆ, ಅದೇ ರತ್ನ. ಆ ರತ್ನವನ್ನ ಕಟ್ಕೊಂಡು ಕಟ್ಕೊಟ್ಟಂತಹ ನಿರ್ದೇಶಕ ರತ್ನ ನಮ್ಮ ಜೊತೆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಹೇಳಿ ಸರ್, ಒಂದು ಒಳ್ಳೆ ಟೈಟ್ಲು.
Yes sir.
Okay, cinema ಮೊದಲು ಗೆಲ್ಲೋದೇ ಅಲ್ಲಿ ಒಂದು ಒಳ್ಳೆ ಟೈಟ್ಲು ಸಿಕ್ಬಿಟ್ರೆ ನಿರ್ದೇಶಕ ಗೆದ್ಬಿಡ್ತಾನೆ, ಏ ಬೇಡ ನಾನು ಹೊಡಿತೀನಿ. ಈ ಸಿನಿಮಾಗೆ ರತ್ನ ಅಂತ ನಿಮ್ಗೆ ಹೊಳಿತಲ್ಲ, ಆ ಕ್ಷಣಗಳು ಹೇಳಿ, ರತ್ನ ಹುಟ್ಟಿದ್ ಹೇಗೆ ಹೇಳಿ?
ಕರ್ನಾಟಕ ರತ್ನ, ಅದರಲ್ಲಿ ನಾವು ರತ್ನ ತಗೊಂಡ್ವಿ.
ಓಕೆ, ಸಿಂಪಲ್ ಅಷ್ಟೇ.
ಸೊ ಅವ್ರದೇ ಅವ್ರದೇ ಅದು.
ಹಾ ಹ್ಮ್ ಹ್ಮ್
ಸೊ ಆ ರತ್ನ ಅನ್ನೋ ಒಂದು ಟೈಟ್ಲು, ಸೊ ಅಪ್ಪು ಸರ್ ಕೊಟ್ಟಿರೋ ಟೈಟ್ಲೇ ಅದು. ಸೊ ನಮಗ್ ಬಂದಿರೋದಲ್ಲ ಅದು, ಯಾರು ಕೊಟ್ಟಿರೋದು ಅಲ್ಲ ಅದು, ಅವ್ರು ಕೊಟ್ಟಿರೋದೇ.
ಹ್ಮ್
ಆ ಸೊ ಹಂಗಾಗಿ ಅದು ಆ ರತ್ನ ಅನ್ನೋದನ್ನ ಒಂದು ಹೀರೋಯಿನ್ ಪಾತ್ರಕ್ಕೆ ಆ ಅವಳಿಗೆ ಆ ರತ್ನ ಅಂತ ಒಂದು ಹೆಸರಿಟ್ಬಿಟ್ಟು ಆ ಸೊ ಆ ಜರ್ನಿನ ಸಾಗಿಸಿದೀವಿ.
ಓಕೆ ಹ್ಮ್ ಓಕೆ ಸೊ ಒಂದು ಹೀರೋಯಿನ್ ಪಾತ್ರಕ್ಕೆ ರತ್ನ ಅಂತ ಹೆಸರಿಟ್ರು. ಆ ರತ್ನ ಕರುನಾಡ ರತ್ನವನ್ನ ಅಭಿಮಾನಿಸ್ತಾರೆ, ಅಭಿಮಾನದ ಪರಾಕಾಷ್ಠೆಯನ್ನ ತೋರಿಸ್ತಾರೆ. ಆ ಹೇಗಿದೆ ಆ ಪಾತ್ರ, ಹೇಗೆ ನಿಮ್ಗೆ ಹೇಗೆ ಮೂಡ್ ಬಂತು ಮತ್ತೆ ಅದನ್ನ ಸಿನಿಮಾದಲ್ಲಿ ಹೇಗೆ ಅಳವಡಿಸ್ಕೊಂತ ಹೋದ್ರಿ?
ಅಂದ್ರೆ ಈಗ ಫ್ಯಾನ್ಸ್ಗೆ ಫ್ಯಾನ್ಸ್ಗೆ ಇಂಪಾರ್ಟೆಂಟ್ ಆಗಿ ಒಂದು ಎಲ್ಲ ಎಲ್ಲ ಫ್ಯಾನ್ಸ್ಗೂ, ಅಪ್ಪು ಸರ್ ಫ್ಯಾನ್ಸ್ಗೆ ಏನ್ ಅನ್ಸುತ್ತೆ, ಓಕೆ ಅವರಲ್ಲಿರೋ ತುಡಿತ, ಅವರಲ್ಲಿರೋ ಮಿಡಿತಗಳು, ಅವರಲ್ಲಿರೋ ಒಂದು ಇದು ಭಾವನೆಗಳು, ಅವ್ರ ಮೇಲೆ ಇರೋ ಒಂದು ಪ್ರೀತಿ, ಆಮೇಲೆ ಅವರು ಅಭಿಮಾನಿಗಳ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅನ್ನೋದನ್ನ ನೀವು ತುಂಬಾ ಗಮನಿಸ್ಬೇಕಾಗತ್ತೆ.
ಹೌದು.
ಸೊ ಆ ಒಂದು ಭಾವನೆಗಳನ್ನ, ಆ ಒಂದು ಎಮೋಷನ್ಗಳನ್ನ ನಾವು ಹೇಗೆ ಆಚೆ ಹಾಕ್ಬೇಕು ದೃಶ್ಯಗಳ ಮೂಲಕ, ಒಂದು ಸಿನಿಮಾ ಮೂಲಕ ಅದನ್ನ ನಾವು ಆಚೆ ಹಾಕ್ಬೋದು, ಖಂಡಿತವಾಗ್ಲೂ ಹಾಕ್ಬೋದು.
ಹ್ಮ್ ಹೌದೌದು ಹೌದು ಹೌದು ಹೌದು. ಎಷ್ಟೋ ತುಂಬಾ ಜನ ಯೋಚನೆ ಮಾಡಿ ನನ್ಗೆ ಯಾರೋ ಒಂದಷ್ಟು ಹೇಳಿದ್ರು, ಅಯ್ಯೋ, ಒಂದು ಚಿಕ್ಕ ಹುಡುಗ ಅವನ್ನ ಇಟ್ಕೊಂಡು ಸೈಕಲ್ ಅಲ್ಲಿ ಸಮಾಧಿವರೆಗೂ ಬಂದ್ಬಿಟ್ಟು ಅಪ್ಪು ಅವ್ರನ್ನ ನೋಡಿ ಹೋಗ್ಬೇಕು, ಇದು ಒಂದು ಅಭಿಮಾನ.
ಹೌದು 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 ಅವ್ರದ್ದು ಒಂದು ಅದೊಂದು ಡ್ರೀಮ್, ಅದು ಅದು ಡ್ರೀಮ್ ಅದು.
ಹೌದೌದು, ಡ್ರೀಮ್ ಅದು. ಸೊ ಸೊ ಈಗ ಅಲ್ಲಿ ನಿಮ್ಮ ಪಾತ್ರ ಈ ತರದ ಏನೋ ಒಂದು ಯೋಚನೆ ಮಾಡಿರುತ್ತೆ.
ಸೊ ಹೌದು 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 ಆ ಡ್ರೀಮನ್ನ ಹೇಗೆ ಆಚೆ ಹಾಕೋದು?
ಹ್ಮ್
ಸೊ ಅದು ಕನಸಾಗಿ ಉಳಿದ್ರೆ ಚೆನ್ನಾಗಿರಲ್ಲ, ಅದು ಚೆನ್ನಾಗಿರಲ್ಲ ಅಲ್ವಾ?
ಚೆನ್ನಾಗಿರಲ್ಲ. ಓಕೆ. ಹ್ಮ್ ಸೊ ಎಲ್ಲ ಅಭಿಮಾನಿಗಳ ಏನು ಹೃದಯದಲ್ಲಿರುವಂತಹ ಮಿಡಿತವನ್ನ ರತ್ನದಲ್ಲಿ ತೋರಿಸೋ ಪ್ರಯತ್ನ ಮಾಡಿದ್ದೀರಾ ಅನ್ನೋದು.
ಹಾ ಹೌದು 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 ಹೌದು.
ಎಲ್ಲ.
ಇನ್ನು ಸಿನಿಮಾ ಬಗ್ಗೆ ಬರೋಣ. ಓಕೆ, ಅಪ್ಪು ಸರ್ ವಿಷಯ ಇದೆ, ಅಪ್ಪು ಅಭಿಮಾನದಲ್ಲಿ ಸಿನಿಮಾ ಆಗಿದೆ.
ಹೌದು.
ನೀವು ಒಬ್ಬ ಅಪ್ಪು ಅಭಿಮಾ ಅಪ್ಪುನ ಪ್ರೀತಿಸೋರಾಗಿ, ಅವರ ಕೆಲಸವನ್ನ ಗೌರವಿಸೋರು, ಭಕ್ತರಾಗಿ ಸಿನಿಮಾ ಮಾಡಿದಿರ, ಇದೆಲ್ಲ ಓಕೆ.
ಹೌದು ಹೌದು, ಭಕ್ತರು, ನಾವೆಲ್ಲ ಭಕ್ತರು ಭಕ್ತರು ಹೌದು
ಈಗ ಸಿನಿಮಾಗೆ ಬರೋಣ. ಸಿನಿಮಾದಲ್ಲಿ ಇರುವ ಪಾತ್ರಗಳು ಆ ಮೂರು ಮೂರು ಪ್ರಮುಖವಾದ ಪಾತ್ರಗಳು.
ಹೌದು
ಸೊ ಹೇಗೆ ಅದನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಕಥೆಯಲ್ಲಿ ತೋರಿಸ್ಕೊಂಡಿದ್ದೀರಾ?
ಹೌದು. ಇವಾಗ ಮುಖ್ಯವಾಗಿ ಈ ಮೂರು ಜನ ಏನ್ ಒಂದು ಫ್ಯಾಮಿಲಿ ಏನಿದೆಯೋ ಆ ಫ್ಯಾಮಿಲಿ ಮೇನ್ ಕಂಟೆಂಟ್ ಅವ್ರ ಮೂರು ಜನ ಮೇಲೆನೆ ಸಿನಿಮಾ ಹೋಗೋದು.
ಹ್ಮ್ ಓಕೆ
ಆ ಅವ್ರ ಜೊತೆಗೆ ಅಪ್ಪು ಸರ್ ಇರ್ತಾರಲ್ಲ, ಆ ಕಂಟೆಂಟ್ ಮೇಲೆ ಹೋದಾಗ ನಿಮಗೆ ಆ ಮೂರು ಜನರು ತಗೊಂಡು ಆ ಸಿನಿಮಾ ಜರ್ನಿ ಮಾಡ್ತಾ ಇರುತ್ತಲ್ಲ, ಆ ಜರ್ನಿಲಿ ಮತ್ತೆ ಬೇರೆ ಬೇರೆ ಪಾತ್ರಗಳೆಲ್ಲ ಇನ್ಕ್ಲೂಡ್ ಆಗ್ತಾ ಸೇರ್ಕೊಂಡು ಹೋಗ್ತಾ ಇರುತ್ತೆ.
ಓಕೆ ಹ್ಮ್
ಸೊ ಹೋದಾಗ ನಿಮಗೆ ಆ ಜರ್ನಿನೇ ಒಂದು ಮಜಾ, ಆ ಎಮೋಷ್ನಲ್, ಆ ಫೀಲಿಂಗ್, ಒಂದು ಕುಟುಂಬ ಅಂದಾಗ ಹೆಂಗಿರುತ್ತೆ ನಿಮಗೆ.
ಹ್ಮ್ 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 ಹ್ಮ್
ಸೊ ನಿಮಗೆ ಒಂದು ಕುಟುಂಬ ಅಂದ ತಕ್ಷಣ ನಿಮ್ಗೆ ಜ್ಞಾಪಕ ಆಗ್ಬಿಡುತ್ತೆ, ಹೆಂಡತಿ ಮಕ್ಕಳು ಎಲ್ಲ, ಅಪ್ಪ ಅಮ್ಮ ಎಲ್ಲ ಜ್ಞಾಪಕ ಆಗ್ಬಿಡ್ತಾರೆ, ಅಣ್ಣ ತಮ್ಮರೆಲ್ಲ ಜ್ಞಾಪಕ ಆಗ್ಬಿಡ್ತಾರೆ.
ಹೌದು ಹೌದು.
ಸೊ ಈ ತರ ಒಂದು ಫ್ಯಾಮಿಲಿ ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಷಯಗಳು ತುಂಬಾ ಇದೆ ಸಿನಿಮಾದಲ್ಲಿ.
ಸೊ ಈಗಾಗಲೇ ಟ್ರೈಲರ್ ರಿಲೀಸ್ ಆಗಿದೆ, ಅದನ್ನ ಸಾಕಷ್ಟು ಜನ ನೋಡಿದ್ದಾರೆ. ಅದರಲ್ಲೂ ಸ್ಪೆಷಲಿ ಅಪ್ಪು ಅಭಿಮಾನಿಗಳು ಕೂಡ ತುಂಬಾ ಜನ ನೋಡಿರ್ತಾರೆ.
ಹೌದು ಹೌದು
ಸೊ ಇಲ್ಲಿ ಒಂದು ನಿರ್ದೇಶಕನ ಪಾತ್ರ ಕಾಣುತ್ತೆ.
ಹೌದು.
ಸೊ ಅಲ್ಲೇನು ಸಿನಿಮಾಗೆ ಸಂಬಂಧಪಟ್ಟಿದ್ದ ಕತೆಗಳನ್ನ ಹೇಳಕ್ ಹೊರಡ್ತಿರೋ ಅಥವಾ ನಿರ್ದೇಶಕನ ಪರ್ಸನಲ್ ಲೈಫಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದ್ರ ತೋರ್ಸಕ್ ಹೋಗ್ತಾ ಇರೋದು?
ಸತ್ಯ ಘಟನೆಗಳು, ತುಂಬಾ ಸತ್ಯ ಘಟನೆಗಳಿದೆ ಇದರಲ್ಲಿ.
ಹ್ಮ್
ನಿರ್ದೇಶಕನ ಪಾತ್ರದಲ್ಲಿ ನಡೆದಿರೋ ವಿಷಯಗಳು ಆಗಿರ್ಬೋದು, ಅಥವಾ ಬೇರೆ ಪಾತ್ರಗಳು ಅಲ್ಲಿ ಬಂದೋಗಂತ ಪಾತ್ರಗಳ ಘಟನೆಗಳು ಆಗಿರ್ಬೋದು.
ಓಕೆ
ಸೊ ಆಲ್ಮೋಸ್ಟ್ ಆಲ್ ನಿಮಗೆ ಸತ್ಯ ಘಟನೆಗಳನ್ನ ಹೇಳ್ತಾ ಹೋಗುತ್ತೆ ಸಿನಿಮಾ.
ಓಕೆ
ಸೊ ಇಲ್ಲಿ ಯಾವ್ದೋ ಏನೋ ಬೇಕು ಅಂತ ಒಂದು ಎಂಟರ್ಟೈನ್ ಮಾಡೋದು, ಅಥವಾ ಯಾವ್ದೋ ಏನೋ ನಮಗೆ ಸಿನಿಮಾಗೆ ಇಷ್ಟು ಲೆಂತ್ ಬೇಕು ಅಂತ ಏನೋ ಸೇರ್ಸೋದು, ಆ ತರದ ಸಿನಿಮಾ ಅಲ್ಲ ಇದು.
ಹ್ಮ್ ಹ್ಮ್
ಆ ತರದ್ದು ಅಲ್ವೇ ಅಲ್ಲ.
ಓಕೆ
ನಿಮಗೆ ಅದೇ ಹೇಳಿದೆ ನಾನು, ಆ ಏನ್ ಹೇಳ್ತಿದ್ದೀನಿ ಅಂದ್ರೆ, ನೀವು ಎಲ್ರ ಲೈಫಲ್ಲಿ ನಡೆದಿರುತ್ತೆ, ಓಕೆನಾ?
ಹೌದು. ಹ್ಮ್
ಎಲ್ರ ಫ್ಯಾಮಿಲಿ ನಡೆದಿರುತ್ತೆ ಇದು. ಇವಾಗ ಏನ್ ನೀವು ಸಿನಿಮಾ ನೋಡಕ್ ಹೊರಡ್ತಿದ್ದೀರಲ್ಲ, ನಿಮ್ಮ ಮನೇಲಿ ಆಗಿದೆ ಇದು, ನಿಮ್ಮ ಲೈಫಲ್ಲಿ ಆಗಿದೆ ಇದು.
ಹ್ಮ್
ಆಗಿಲ್ಲ ಅಂದ್ರೆ ನನ್ಗೆ ಫೋನ್ ಮಾಡಿ.
ಎಲ್ಲೋ ಒಂದ್ ಕಡೆ ಅವ್ರ ಫೋಟೋ ನೋಡ್ದಾಗ, ಎಲ್ಲೋ ಅವ್ರ ಫೋಟೋ ನೋಡಿದಾಗ, ಅವ್ರ ಸಾಂಗ್ ನೋಡಿದಾಗ, ಛೇ ನಮ್ಮಮ್ಮನ್ನು ಮಾತಾಡಿರ್ತಾರೆ,
ಎಲ್ಲೋ ಒಂದ್ ಕಡೆ, ಹೌದು, ಎಲ್ಲೋ ಒಂದ್ ಕಡೆ, ಹೌದು ಹೌದು, ಎಲ್ಲೋ ಒಂದ್ ಕಡೆ ನಿಮ್ಗೆ ಒಂದ್ ಹೌದು ಹೌದು ಹೌದು, ಅಫ್ಕೋರ್ಸ್ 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 ಮಾತಾಡ್ರಿ, ಮಾಡಕ್ಕಾಗಲ್ಲ.
ಎಕ್ಸ್ಪ್ಲನೇಷನ್ನೇ ಮಾಡೋಕ್ಕಾಗಲ್ಲ. ಸೊ ಆ ಥರದ ಭಾವನಾತ್ಮಕ ವಿಚಾರಗಳು ಇಡೀ ಸಿನಿಮಾ ಇಡೀ ಸಿನಿಮಾ ತುಂಬಿವೆ ಅನ್ನೋದು one line ಮಾತು.
ಹೌದು, ವಿಚಾರಗಳು, ಹೌದು, S S S S,
okay, ಇನ್ನು ಸಿನಿಮಾ ಸಂಗೀತದ ಬಗ್ಗೆ ಮಾತಾಡೋಣ.
ಹೌದು
ಆ, ನೀವೊಬ್ಬ ಸಾಹಿತಿನೂ ಹೌದು.
ಹೌದು
ಒಬ್ಬ ಸಾಹಿತಿ ಏನ್ ಮಾಡ್ತಾರೆ ಅವರ ಸಿನಿಮಾದಲ್ಲಿ, ಅಂದ್ರೆ ನಿರ್ದೇಶಕನಾಗಿ ಸಂಭಾಷಣೆ ಬರೀತಾರೆ, ಸಾಹಿತ್ಯ ಬರೀತಾರೆ, ಅಂದ್ರೆ ಸಂಗೀತಕ್ಕೆ ಹೆಚ್ಚು ಗಮನ ಕೊಟ್ಟಿರ್ತಾರೆ ಅಲ್ವಾ?
ಹೌದು ಹೌದು ಹೌದು.
ಸೊ ಹೇಗಿದೆ ನಿಮ್ಮ ಸಿನಿಮಾದಲ್ಲಿ ಸಂಗೀತ? ಯಾರು ಸ
ಸಂಗೀತ ತುಂಬಾ ಅದ್ಭುತವಾಗಿದೆ ಹಾಡುಗಳೆಲ್ಲ, ನೀವು ಕೇಳಿರ್ತೀರ ಆಗ್ಲೇ, ಓಕೆನಾ?
ಹ್ಮ್ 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 ಚೆನ್ನಾಗಿದೆ ಚೆನ್ನಾಗಿದೆ.
ತುಂಬಾ ಅದ್ಭುತವಾಗಿದೆ. ಸೊ ನಿಮ್ಗೆ ಜಸ್ಟ್ ರೀ ರೆಕಾರ್ಡಿಂಗ್ ಬೇಕು ಅಂದ್ರೆ ಟ್ರೈಲರ್ ನೋಡಿದ್ರೆ ಸಾಕು, ನಿಮ್ಗೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಹೆಂಗಿದೆ ಅಂತ ಗೊತ್ತಾಗುತ್ತೆ ನಿಮ್ಗೆ.
ಹ್ಮ್
ಆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಇಡೀ ಸಿನಿಮಾದಲ್ಲಿ ನಿಮ್ಗೆ ಮಾತಾಡುತ್ತೆ ಮಾತಾಡುತ್ತೆ ಅದು.
ಹ್ಮ್ ಹ್ಮ್
ಸೊ ಎಲ್ರು ಹೇಳ್ತಾರೆ ಸಂಗೀತಕ್ಕೆ ಆ, ಮಾತಾಡಕ್ ಬರಲ್ಲ, ಅದು ಮಾತಾಡುತ್ತೆ. ನಮ್ ಸಿನಿಮಾದಲ್ಲಿ ಸಂಗೀತ ಮಾತಾಡುತ್ತೆ, ಅಷ್ಟು ವ್ಯಾಲ್ಯೂಬಲ್, ಅಷ್ಟು ತೂಕವಾಗಿದೆ.
ಓಕೆ.
ಸೊ ಅದು ಸತೀಶ್ ಬಾಬು ಅವರು ಅಷ್ಟು ನೀಟಾಗಿ ತಗೊಂಡು ಹೋಗಿದ್ದಾರೆ. ಆ ಅಷ್ಟು ಅವರು ಅದ್ರ ಬಗ್ಗೆ ಹಗಲು ರಾತ್ರಿ ಎಲ್ಲ ಕುತ್ಕೊಂಡು ಕೆಲಸ ಮಾಡಿದ್ದಾರೆ ಅವರು, ಅಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ. ಇಷ್ಟು ಒಳ್ಳೆ ಕಂಟೆಂಟಿಗೆ ನಾನು ಏನ್ ಮಾಡ್ಬೋದು, ಓಕೆ, ಇಷ್ಟು ಒಳ್ಳೆ ಕಂಟೆಂಟ್ಗೆ ಒಬ್ಬ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಹೋಗ್ಬೋದಿತ್ತು, ಅವರಾಗಿದ್ರೆ ಏನೋ ಒಂದು ಮಾಡ್ತಿದ್ರು ಅಂತ ಎಲ್ರು ಭಾವನೆಗಳು ಹೊರಗಡೆ ಇರ್ಬೋದು, ಎಲ್ರಿಗೂ ಬರುತ್ತೆ, ಓಕೆನಾ?
ಹ್ಮ್ ಹ್ಮ್ ಬರುತ್ತೆ, ಹೌದೌದು ಬರುತ್ತೆ, ಸಾಮಾನ್ಯ, ಅದು ಸಾಮಾನ್ಯ. ಹಾಂ
ಇಂಥ ಒಂದು ದೊಡ್ಡ ಕಂಟೆಂಟ್ನ ಇವ್ರು ಹ್ಯಾಂಡಲ್ ಮಾಡ್ಬೋದಾ? ಓಕೆ, ಒಬ್ಬ ಬ್ಯಾಕ್ಗ್ರೌಂಡ್ ಸ್ಕೋರು, ಒಬ್ಬ ಮ್ಯೂಸಿಕ್ ಮಾಡಿ, ಅದಕ್ಕೆ ಅವರು ಒಂದು ಹೆಸರಾಂತ ಮ್ಯೂಸಿಕ್ ಡೈರೆಕ್ಟರು. ಆ್ಯಕ್ಚುಲಿ ತುಂಬಾ ಸಿನಿಮಾಗಳಿಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ ಅವರು, ಅದು ಅದರಲ್ಲಿ ಅವರು ಮಾಸ್ಟರ್ ಅವರು. ಸೊ ಆ ಥರ ಮಾಡಿದ್ದಾರೆ. ಅವ್ರಿಗೆ ಆರೋಗ್ಯ ಸ್ಥಿತಿ ಸ್ವಲ್ಪ ಕೆಟ್ಟು ಅವರು ಈ ಥರ ಎಲ್ಲ ಆದ್ಮೇಲೆ ಅವರು ಆರಾಮಿಲ್ಲ, ಊರಿಗೆಲ್ಲ ಹೋದ್ರು, ಊರಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಸೊ ಅದೆಲ್ಲ ಆದ್ಮೇಲೆ ರವೀಶ್, ಎ ಟಿ ರವೀಶ್ ಅವರು ಅದನ್ನ ಕಂಟಿನ್ಯೂ ಮಾಡಿದ್ರು. ಅವ್ರು ಬಿಟ್ಟೋಗಿರ್ತಕ್ಕಂಥ ಕೆಲವು ಕೆಲಸಗಳನ್ನ ಅವ್ರು ಕಂಪ್ಲೀಟ್ ಮಾಡಿ ಇವತ್ತು ನಮಗೆ ಸಿನಿಮಾ ಕೊಟ್ಟಿದ್ದಾರೆ. ಸೊ ಇಬ್ರು ಮ್ಯೂಸಿಕ್ ಡೈರೆಕ್ಟರ್ಗೂ thanks ಹೇಳ್ತೀನಿ ನಾನು. ಸೊ ಸಂಗೀತ ಅಂದ್ರೇನೆ ಅದ್ಭುತ.
ಬಸವರಾಜ್ ಬಳ್ಳಾರಿ ಅವರು ಅಂದ್ರೆ ನೀವು ಮೊದಲನೇ ಸಿನಿಮಾ ಮಾಡಿದ್ದು ಸೀನಾ, ಸ್ವಲ್ಪ ಮಾಸ್ ಓರಿಯೆಂಟೆಡ್.
ಹೌದು
ಅದಾದ್ಮೇಲೆ ಗ್ಯಾಪ್ ತಗೊಂಡು ರುಕ್ಕು ಅಂತ ಒಂದು ಸಿನಿಮಾ ಮಾಡ್ತೀರಾ, ಅದು ಹೀರೋ ಹೀರೋಯಿನ್ ಹೆಸರು.
ಹೌದು ಹೌದು ಹೌದು.
ಏನ್ ನೀವು ಹೆಣ್ಮಕ್ಳ ಮೇಲೆ ಸ್ಟೋರಿ ಮಾಡ್ಬೇಕು ಅಂತ ಏನು ಫಿಕ್ಸ್ ಆಗ್ಬಿಟ್ರ ಆಫ್ಟರ್ ಸೀನಾ?
ಇಲ್ಲ, ಸೀನಾ ಅದು ಮಾಸ್ ಕಂಟೆಂಟ್ ಬಂದೆ, ಆಮೇಲೆ ಒಂದು ಒಳ್ಳೆ ಕಂಟೆಂಟ್ ಬಂತು.
ಹ್ಮ್
ಅದ್ರ ಮಧ್ಯೆ ನಾನು ಅದೇ ಹೇಳಿದೆ, ನಾನು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೇಕಿತ್ತು, ಒಂದು ದೊಡ್ಡ ಸಿನಿಮಾ ಮಾಡೋಕ್ಕೋಸ್ಕರ ಬೇರೆ ಸಿನಿಮಾಗಳ ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ರುಕ್ಕು ಮಾಡೋದು ಒಳ್ಳೆ ಒಂದು ಎಮೋಷನಲ್ ಸಿನಿಮಾ. ಸೊ ಅದಾದ್ಮೇಲೆ ಇವಾಗ ಕನಸು ಕಂಡ ಮನಸ್ಸು ಅಂತ ಒಂದು ಸಿನಿಮಾ ಮಾಡಿದೆ, ಅದನ್ನ ರಿಲೀಸ್ ಮಾಡ್ಬೇಕಿತ್ತು ಆಕ್ಚುಲಿ.
ಹ್ಮ್ ಹ್ಮ್
ಅದ್ರಲ್ಲಿ ಅಪ್ಪು ಸರ್ ಒಂದು ಸಾಂಗ್ ಆಡ್ಬೇಕಿತ್ತು, ಅದಕ್ಕೆಲ್ಲ ಓಕೆ ಆಗಿತ್ತು.
ಹ್ಮ್
ಸೊ ನಮ್ಮ ಹಣೆ ಬರ ಸರಿ ಇಲ್ಲ, ಅವರು ಹಾಡಾಡಕ್ ಆಗ್ಲಿಲ್ಲ. ಸೊ ಅವ್ರು ಹೋದ್ಮೇಲೆ ನನಗೆ ಅದನ್ನ ಸೈಡ್ಗೆ ಇಟ್ಟೆ ಸಿನಿಮಾನ.
ಹ್ಮ್
ಓಕೆ, ಅದ್ರ ಅದನ್ನ ಬಿಟ್ಟು ಮತ್ತೆ ಏನ್ ಇವಾಗ ಏನೋ ಮಾಡ್ಬೇಕು, ನಾನು ಏನೋ ಮಾಡ್ಬೇಕು. ಅವಾಗ ಸೃಷ್ಟಿಯಾಗಿದೆ ರತ್ನ.
ಓಕೆ
ಸೊ ಇದನ್ನ ಫಸ್ಟು ಈ ಕಂಟೆಂಟ್ ಅನ್ನ ನನ್ನ ತಲೆಯಲ್ಲಿರೋದನ್ನ ಆಚೆ ತಂದ್ಬಿಡೋಣ, ಆಮೇಲೆ ಆ ಪಿಕ್ಚರ್ ರಿಲೀಸ್ ಮಾಡೋಣ.
ಓಕೆ ಸೊ ಈಗ ಫಟಾಫಟ್ ಅಂತ ಆನ್ಸರ್ ಕೊಡಬೇಕು.
ತೊಂದ್ರೆ S
What is April nineteenth?
release Ratna Ratna ರೀ, ರತ್ನ ಬಿಡುಗಡೆ.
ಜೋರಾಗಿ ಹೇಳಿ ಸ್ವಾಮಿ. ಹೌದು, ಏಪ್ರಿಲ್ ನೈನ್ಟೀನ್ತ್ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಎಸ್,
ಸಿನಿಮಾಗೆ ನಿರ್ದೇಶಕ ಎಷ್ಟು ಇಂಪಾರ್ಟೆಂಟು, ನಿರ್ಮಾಪಕರು ಕೂಡ ಅಷ್ಟೇ ಇಂಪಾರ್ಟೆಂಟ್.
ಹೌದು.
ಸೊ ಅವ್ರ ಬಗ್ಗೆ ಒಂದೆರಡು ಮಾತಾಡ್ಬಿಡಿ, ಇಲ್ಲ ಅಂದ್ರೆ ಅವ್ರ ಹೇಳಿ.
ಹಾ ಹಾ
ಅಂದ್ರೆ ಸಿನಿಮಾನ ನೀವೆಲ್ಲ ಸೇರ್ಕೊಂಡು ಮಾಡಿದ್ದೀರಾ ಅಂತ ಗೊತ್ತಾಯ್ತು.
ಹೌದು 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 ಹೌದು.
ಸೊ ಸೊ ಈ ಈ ಸಂದರ್ಭದಲ್ಲಿ ಈ ರಿಲೀಸ್ಗೂ ಮುಂಚೆ ಯಾರು ನೆನ್ಪು ಮಾಡ್ಕೋಬೇಕು, ನಮ್ಗೆ ಸಹಾಯ ಮಾಡಿದವ್ರನ್ನ.
ಹಾ, ಎಲ್ರೂ ನೆನ್ಪು ಮಾಡ್ಕೋಬೇಕು. ನಾನಿವತ್ತು ಕೋ ಪ್ರೊಡ್ಯೂಸರ್ಸ್ ರಾಘವೇಂದ್ರ ಕರೂರು ಮತ್ತೆ ಮಂಜುನಾಥ್ ಕಲ್ಕೆರೆ ಅವರು, ಅವ್ರನ್ನ ಪರಿಚಯ ಮಾಡಿಸ್ಕೊಟ್ಟಂತ ನಮ್ಮ ವಿಶ್ವ ಅವನು ತುಂಬಾನೇ ಶ್ರಮ ಹಾಕಿದ್ದಾನೆ. ಅವ್ರನ್ನ ಕರ್ಕೊಂಬಂದು ಅವ್ರಿಗೆ ಹೇಳಿ ಕತೆ ಹೇಳಿ ಒಪ್ಸಿ, ಸೊ ಈ ಥರ ಸಿನಿಮಾ ಸಾರ್ ಮಾಡ್ತಿದ್ದಾರೆ ಸರ್, ನಮ್ಮ ಸಾರು ನನಗೆ ನಾವೆಲ್ಲ ತುಂಬ ಅಂದರೆ ಅವನಿಗೂ ನನಗೂ ತುಂಬ ಒಂದು ಕನೆಕ್ಟಿವಿಟಿ ತುಂಬ ವರ್ಷಗಳಿಂದ, ಫಸ್ಟ್ ಪಿಕ್ಚರಿಂದನೂ ಜೊತೆಗೆ ಎಲ್ಲ ಸಿನಿಮಾಗಳು ಮಾಡಿದ್ದಾನೆ. ಈ ಸ್ಟಿಲ್ಸ್ ಎಲ್ಲ ಅವನೇ ತೆಗ್ದಿರೋದು.
ಓಕೆ ಓಕೆ
ಸೊ ತುಂಬ ಚೆನ್ನಾಗೆಲ್ಲ ಒಳ್ಳೊಳ್ಳೆ ಸ್ಟಿಲ್ಸ್ಗಳು, ಒಳ್ಳೊಳ್ಳೆ ಡಿಸೈನ್ಸ್, ಸೊ ಅದಕ್ಕೆಲ್ಲ ಕಾರಣಕರ್ತ ಆಗಿದ್ದಾನೆ. ಆಮೇಲೆ ಹಾಗೆ ಸುಚಿತ್ತು ಅವನು ತುಂಬ ಕ್ಯಾಮ್ರಾಗಳು ಅದು ಇದು ಏನೋ ಒಂದು ಕಮಿಟ್ಮೆಂಟ್ಸ್ ನಮ್ದೆಲ್ಲ ನಮ್ದೆಲ್ಲ ಓಕೆ, ನೀನು ಊಟ ಕೊಡಿಸು, ನೀನು ಏನೋ ಒಂದು ಮಾಡು, ಈ ಥರ ದುಡ್ಡು ಇದ್ರೇನೆ ಒಂದಂತಲ್ಲ.
ಎಲ್ಲೋ ಒಂದ್ ಕಡೆ ಬಾಸ್ ಎಲ್ಲ ಮಾಡ್ಸಿದ್ದಾರೆ.
ಅವರು ಎಲ್ರು ಎಲ್ರು ಮನ್ಸಲ್ಲಿ ಎಲ್ರಿಗೂ ಆಶೀರ್ವಾದ ಮಾಡೋರು ಅವರು. ಸೊ ಈ ತರ ಕೈ ಸೇರಿದ್ರೇನೆ ಎಲ್ಲ ಎಲ್ಲ ಆಗೋದು. ಸೊ ಒಬ್ಬರಿಂದ ಏನಾಗುತ್ತೆ ಸರ್?
ಹ್ಮ್
ಏನೂ ಆಗಲ್ಲ. ಸೊ ಎಲ್ಲರೂ ಒಂದು ಟೀಮ್ ವರ್ಕು, ಒಂದು ಟೀಮ್ ವರ್ಕು, ಒಂದು ಎಲ್ಲರೂ ಒಂದು ಶ್ರಮ, ಎಲ್ಲರೂ ಒಂದು ಡೆಡಿಕೇಶನ್ ಡೆಡಿಕೇಟೆಡ್ ಇಂದ ಪಾತ್ರಧಾರಿಗಳಾಗಿರ್ಬೋದು, ಆಕ್ಟರ್ ಆಗಿರ್ಬೋದು, ಟೆಕ್ನಿಕಲಿ ವರ್ಕ್ ಆಗಿರ್ಬೋದು.
ಓಕೆ
ಸೊ ತುಂಬಾ ಫೈವ್ ಪಾಯಿಂಟ್ ಒನ್ ರಾಹುಲ್ ಅವರು ಅಷ್ಟು ತಲೆ ಕೆಡಿಸ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿ ಅವರು ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಸಾಂಗ್ಸು ರಾಜೇಶ್ ಸರ್ ಆಡಿದ್ದಾರೆ, ಆ ಮತ್ತೆ ವಿಜಯ್ ನರೇಂದ್ರ ಅಂತ ಹೊಸಬ ಹುಡುಗ ಅವನು ಚೆನ್ನಾಗಿ ಆಡಿದ್ದಾರೆ ಅವರು. ಮತ್ತೆ ಶ್ರುತಿ ಪ್ರಹ್ಲಾದ್ ಅಂತ ಫಿಮೇಲ್ ಅವರು ತುಂಬಾ ಚೆನ್ನಾಗಿ ಆಡಿದ್ದಾರೆ ಹಾಡುಗಳೆಲ್ಲ. ಸೊ ಹೀಗೆ ಒಬ್ಬೊಬ್ರು ಹೆಸರು ಹೇಳ್ತಾ ಹೋದ್ರೆ ತುಂಬಾ ದೊಡ್ಡ ಲಿಸ್ಟೇ ಇದೆ ಆ ತರ ಎಲ್ಲ.
ಅದೆಲ್ಲ ಟೈಟ್ಲ್ ಕಾರ್ಡಲ್ಲಿ ಬರುತ್ತೆ, ದಯವಿಟ್ಟು ಆಡಿಯನ್ಸ್ ಎಲ್ಲ ಅಲ್ಲಿ ನೋಡ್ಕೊಳ್ಳಿ.
ಯಾ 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 ಯಾ
ನಾನು ಒಂದು ಪ್ರಮುಖವಾದ ಪ್ರಶ್ನೆ ಕೇಳೋದನ್ನ ಮರ್ತಿದ್ದೆ, ಈಗ ಹೇಳ್ತೀನಿ. ಇತ್ತೀಚೆಗೆ ನಾವು ನೋಡ್ತಾ ಇದೀವಿ ಅಭಿಮಾನದ ಪರಾಕಾಷ್ಠೆ ಹೇಗಿದೆ, ಅಭಿಮಾನದ ಹೆಸರಲ್ಲಿ ಏನೆಲ್ಲ ನಡೀತಾ ಇದೆ.
ಹ್ಮ್ ಹೌದು.
ಖಂಡಿತ ಇದೇನಾದ್ರೂ ಆ ಸಿನಿಮಾ, ಈ ಸಿನಿಮಾ ಆ ವಿಚಾರಕ್ಕೆ ಒಂದು ಉತ್ತರ ಆಗುತ್ತಾ?
ಯಾವ ವಿಚಾರಕ್ಕೆ?
ಈಗ ನಾನು ನಾನು ಸ್ವಲ್ಪ ಇಂಡೈರೆಕ್ಟ್ ಆಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಹಾ
ಅಭಿಮಾನದ ಹೆಸರಲ್ಲಿ ಏನೇನೋ ಕುಚೇಷ್ಟೆಗಳು ನಡೀತವೆ, ಅಭಿಮಾನಿಗಳ ಅಭಿಮಾನ ಅಲ್ಲ, what ever ನಾನು ಹೇಳ್ತಾ ಇರೋದು ಇದೆ, ಅದು ಎಲ್ಲಿವರೆಗೂ ಸ್ಟಾರ್ಸ್ ಇರ್ತಾರೋ ಅಲ್ಲಿವರೆಗೂ ಇದು ಇರುತ್ತೆ.
ಹೌದು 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 ಹೌದು. ಬಟ್ ಅವರೆಲ್ಲ ಸೋತ್ ಹೋಗ್ತಾರೆ. ಹಾ ಹಾ ಹೌದು, ಅದಿದ್ದಿರುತ್ತೆ, ಅದೆಲ್ಲ ಕಡೆ ಇದೆ.
ಓಕೆ, ಸೊ ಇಲ್ಲೂ ಕೂಡ ಅಭಿಮಾನದ ಪರಾಕಾಷ್ಠೆ ಇದೆ, ಈ ಸಿನಿಮಾದಲ್ಲೂ ಇದೆ.
ಹೌದು ಹೌದು ಹೌದು.
ಓಕೆ, ಇಲ್ಲಿ ಅಂತ ಆಡಿಯನ್ಸ್ಗೆ ಏನಾದ್ರು ಏನಾದ್ರು ಒಂದು ಉತ್ತರ ಆಗುತ್ತಾ ಸಿನಿಮಾ?
ಹ್ಮ್ ಇಲ್ಲ, ಪಕ್ಕ ಉತ್ತರ ಆಗತ್ತೆ, ಪಕ್ಕ ಉತ್ತರ ಆಗತ್ತೆ, ಪಕ್ಕ. ಈ ಸಿನಿಮಾ ನೋಡಿದ್ಮೇಲೆ ಅವ್ರು ಅದನ್ನೆಲ್ಲ ಎಲ್ಲಾನು ಮರ್ತು,
ಅದ ಎಸ್, ಅದನ್ನ
ಎಲ್ಲಾನು ಮರ್ತು, ಓ ಹೌದಲ್ಲ ಗುರು, ನಾವೆಲ್ಲ ಒಂದೇ ಅಲ್ವಾ, ನಾವೆಲ್ಲ ಒಂದೇ ಅಲ್ವಾ, ಒಂದೇ ಮನೇಲಿ ಇದೀವಿ, ಒಂದೇ ಕುಟುಂಬದವರಲ್ವಾ ನಾವೆಲ್ಲ, ಯಾಕೆ ಈ ತರ ಯಾರ್ಯಾರು ಮಾತು ಕಟ್ಕೊಂಡು ಏನೇನೋ.
ಹಾ
ಸೊ ಅದೆಲ್ಲ ಅದೆಲ್ಲ ಇರೋದೇ ಇಲ್ಲ. ಈ ಸಿನಿಮಾ ನೋಡಿದ್ಮೇಲೆ ಅವು ಎಲ್ರು ಬಂದು ಸಿನಿಮಾ ನೋಡ್ತಾರೆ, ಎಲ್ರು ಸಿನಿಮಾ ನೋಡ್ತಾರೆ.
ಅದು ಪ್ರಮುಖವಾದ ಅಂಶ. ಸೊ ಈಗ ಎರಡು ಚಾಲೆಂಜಸ್, ಒಂದು ಅಪ್ಪು ಅಭಿಮಾನಿಗಳು ಒಂದ್ ಸೈಡ್ ಇದ್ದಾರೆ, ಓಕೆ, ಇನ್ನು ಸಿನಿಮಾ ಅಭಿಮಾನಿಗಳಂತಾನೆ ಇರ್ತಾರೆ,
ಹೌದು ಹೌದು. ಸಿನಿಮಾ ಅಭಿಮಾನಿಗಳು ಕಂಪಲ್ಸರಿ ಬರ್ತಾರೆ, ಅವ್ರು ಬರ್ಲೇಬೇಕು, ಅವ್ರು ಬರ್ಲೇಬೇಕು.
ಹ್ಮ್
ಇವಾಗ ನಾರ್ಮಲ್ ಯಾವ್ದೇ ಸಿನಿಮಾ ಆದ್ರೆ ರಿಲೀಸ್ ಆದ್ರೆ ಸಿನಿಮಾ ನೋಡ್ತಾರಲ್ವಾ, ಸೊ ಹಾಗೆ ಅವರು ಬಂದ್ ಸಿನಿಮಾ ನೋಡೇ ನೋಡ್ತಾರೆ, ನೋಡೇ ನೋಡ್ತಾರೆ.
ನೋಡ್ತಾರಲ್ಲ ಅಂತವ್ರು. ಹ್ಮ್ ಹ್ಮ್ ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀನಿ?
ಸೊ ಅವರು ಫೈನಲ್ ಆಗಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ, ಸಿನಿಮಾ ನೋಡಿ, ಆ ನಿಮ್ಗೆ ಸಿನಿಮಾ ಇಷ್ಟ ಆಗೇ ಆಗುತ್ತೆ. ಸೊ ನಾಲ್ಕು ಜನಕ್ಕೆ ತಿಳಿಸಿ ಸಿನಿಮಾ ಚೆನ್ನಾಗಿದೆ ಹೋಗಿ ನೋಡಿ ಅಂತ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಸಿನಿಮಾನ ಅಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ sir.
Okay, April nineteenth miss ಮಾಡಬೇಡಿ. ಅಪ್ಪು Ratna ಮುಖಾಂತರ ಮತ್ತೆ ನಮಗೆ ಕಾಡ್ತಾರೆ, ಕಾಣಿಸ್ಕೊಳ್ತಾರೆ. ಸೊ ನಿಮ್ಮ ಟೀಮ್ಗೆ ಒಳ್ಳೇದಾಗಲಿ sir. Thank you.
Thank you sir, thank you so much.
Thank you.